ಯಾರಿಗಾದರೂ ಏನಾದರೂ ಸಮಸ್ಯೆಗಳಿದ್ದರೆ ದಯವಿಟ್ಟು ಸಣ್ಣದರಲ್ಲಿದ್ದಾಗಲೇ ಅದನ್ನು ಜೋಪಾನವಾಗಿ ಸರಿ ಮಾಡ್ಕೊಳ್ಳಿ. ಅದು ದೊಡ್ಡದಾಗೋವರೆಗೂ ಬೆಳೆದು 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 ದೊಡ್ಡದಾಗೋವರೆಗೂ ಬಿಟ್ಟರೆ ಅದು ನಿಮ್ಮನ್ನು ಕಾಡ್ತಾ ಇರ್ತದೆ ಆಮೇಲೆ ಜೀವನ ಪೂರ್ತಿ. ಅರ್ಥವಾಯ್ತಲ್ಲ? ಇದನ್ನು ಪರಿಪೂರ್ಣವಾಗಿ ಪ್ರತಿಯೊಬ್ಬರೂ ತಿಳ್ಕೋಬೇಕು. ayurveda ಅನ್ನೋದು ತುಂಬ ಅದ್ಭುತವಾಗಿರ್ತಕ್ಕಂಥ ಒಂದು ವೈದ್ಯ ಇದು. ಇದು ಈಗಿಂದಲ್ಲ ವೈದ್ಯ, ಇದು ನಮ್ಮ ಬಹುಪುರಾತನ ಕಾಲದ 500,000 ವರ್ಷಗಳು ಮ್ಯಾಕ್ಸಿಮಮ್ ಆದ್ರೂ ಒಂದು 5,000 ವರ್ಷಗಳಿಂದ ಬಂದಿರತಕ್ಕಂಥ ಒಂದು ayurveda ಇದು. ಈ ayurveda ನ ನಾವು ನಮ್ಮದೇ ಆದ ಶೈಲಿಯಲ್ಲಿ ನಮ್ಮ ದೇಶಕ್ಕೆ ಇಲ್ಲಿನ ವಾತಾವರಣಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಗಿಡಮೂಲಿಕೆಗಳು ಆಯಾಯ ಪ್ರಾಂತದ ಸಮಸ್ಯೆಗಳಿಗೆ ಆಯಾ ಪ್ರಾಂತದಲ್ಲಿರ್ತಕ್ಕಂಥ ಗಿಡಮೂಲಿಕೆಗಳನ್ನ ಬಳಸ್ಕೊಂಡು ನಾವು ವೈದ್ಯ ಮಾಡಿಕೊಂಡಾಗ ಅದು ಪರಿಪೂರ್ಣವಾಗಿ ನಮಗೆ ಕೆಲಸ ಮಾಡ್ತದೆ. ಈಗ ಅಲೋಪತಿ ಮೆಡಿಷನ್ಸ್ ಆಗ್ಬೋದು, ಯಾವುದೇ ಒಂದು ಮೆಡಿಷನ್ ಆಗ್ಬೋದು, ಇದು ಅವ್ರದ್ದು ಭೂಮಿಗೆ ಪರಿಚಯ ಆಯಿತೋ ಏನೋ ಗೊತ್ತಿಲ್ಲ, ಅವ್ರು ಯಾವ ರೀತಿ ಅದನ್ನು ಬಳಸ್ಕೊಂಡು ರೋಗಗಳು ವಾಸಿ ಮಾಡ್ಕೊತಿದ್ದಾರೋ ಗೊತ್ತಿಲ್ಲ. ಆದರೆ ಅವ್ರೇನು ಮಾಡ್ತಿದ್ದಾರೆ, ಇಡೀ ಪ್ರಪಂಚನ ಅವರ ಹತೋಟಿಗಳಿಟ್ಕೊಂಡು ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ಓನ್ಲಿ ಕಂಟ್ರೋಲ್ ಅನ್ನೋ ಒಂದು ಅಸ್ತ್ರದಿಂದ ಅವರು ಒಂದು ಮಾಫಿಯಾ ಟೈಪಲ್ಲಿ ಅದನ್ನು ಹಿಡ್ಕೊಂಬಿಟ್ಟವ್ರೆ. ಏನು ಅಂತಂದರೆ ರೋಗ ವಾಸಿ ಆಗುತ್ತಾ? ಇಲ್ಲ, ವಾಸಿ ಆಗೋದಿಲ್ಲ. ಆದರೆ ಏನಾಗುತ್ತೆ ಅಂದರೆ ಕಂಟ್ರೋಲ್ ಆಗುತ್ತೆ ಅಷ್ಟೇ. ಕಂಟ್ರೋಲ್ ಅಂದರೆ ಏನು ಅಂತಂದರೆ ಯಾವುದೇ ಒಂದು ರೋಗ ಅವರ ಔಷಧಿಗಳಿಂದ ನಮಗೆ ಇಮಿಡಿಯೇಟ್ಲಿ ಪರಿಣಾಮ ಬೀರಿ ಅದು ಕಂಟ್ರೋಲಿಗೆ ಬರ್ತದೆ. ಕಂಟ್ರೋಲ್ ಮಾಡ್ಕೊಳ್ಳಿ. ಇವಾಗ ಏನಾದರೂ ಎಮರ್ಜೆನ್ಸಿ ಸಮಸ್ಯೆ ಬಂತು ಅಂದ್ಕೊಳ್ಳಿ, ಇಮಿಡಿಯೇಟ್ಲಿ ಹೋಗಿ ಆಸ್ಪತ್ರೆಗೆ ಹೋಗಿ ಕಂಟ್ರೋಲ್ ಮಾಡ್ಕೊಳ್ಳಿ. ಕಂಟ್ರೋಲ್ ಮಾಡಿಕೊಂಡು ನೀವು ಸಮಾಧಾನ ಆದ ಕೂಡಲೇ ಆ ಔಷಧಿಗಳನ್ನು ದೂರ ಇಡಿ. ದೂರ ಇಟ್ಟು ನಿಮ್ಮ ಮನೆಗಳಲ್ಲಿರ್ತಕ್ಕಂಥ ಗಿಡಮೂಲಿಕೆಗಳಾಗ್ಬೋದು, ಸುತ್ತಮುತ್ತ ಇರ್ತಕ್ಕಂಥ ಗಿಡಮೂಲಿಕೆ ಆಗ್ಬೋದು, ಅಥವಾ ಮನೆಯಲ್ಲಿರ್ತಕ್ಕಂಥ ವಸ್ತುಗಳಿಂದ ನೀವು ಹಲವು ಯೂಟ್ಯೂಬ್ಗಳಲ್ಲಾಗ್ಬೋದು, ಯಾವುದ್ರಲ್ಲಾಗಲಿ ಎಲ್ಲ ಕಡೆ ಒಂದು ಕೆಲವು ಇದ್ರನ್ನ ನಾವು ಯಾವ್ಯಾವುದಕ್ಕೆ ರೋಗಕ್ಕೆ ಏನೇನು ಔಷಧಿಗಳನ್ನ ಬಳಸ್ಕೋಬೇಕು ಅಂತ ತಿಳಿಸ್ಕೊಡ್ತಾ ಇರ್ತಾರೆ. ಆ ಔಷಧಿಗಳನ್ನ ಬಳಸ್ಕೊತ ಬಂದಾಗ ನಿಮಗಿರ್ತಕ್ಕಂಥ ಸಮಸ್ಯೆಗಳು ಪರಿಪೂರ್ಣವಾಗಿ ಗುಣವಾಗ್ತದೆ. ಅದಕ್ಕೂ ಮೊದಲಾಗಿ ನಾನು ತಿಳಿಸ್ಕೊಡ್ತಕ್ಕಂಥ ಒಂದು ವಿಷಯ ಏನು ಅಂತಂದರೆ, ಪ್ರತಿಯೊಬ್ಬರು ಪ್ರತಿ ವರ್ಷಕ್ಕೆ ಒಮ್ಮೆ ಆದರೂ ಸರಿಯೇ ಉದರ ಶುದ್ಧಿ, ಜಠರ ಶುದ್ಧಿ ಪರಿಪೂರ್ಣವಾಗಿ ಮಾಡ್ಕೊಳ್ಳೋದು ಉತ್ತಮ. ಕೆಲವರು ಹೇಳ್ತಾರೆ, ಏನಪ್ಪ ನಾವು ಮೋಷನ್ಸ್ ತಗೊಂತೀಯನಪ್ಪ ಅಂದ್ಕೊಳ್ಳಿ, ಏನಂತಾರೆ ಅಂದರೆ, ಸರ್ ಮೊನ್ನೆ ತಾನೇ ಬೇದಿ ಆಗೋಯ್ತು ಸರ್, ಒಂದು 20 ಸತಿ ಹೊಡೆದ್ಬಿಡು ಸರ್ ಅಂತಾರೆ. ಆದರೆ ಅದು ಬೇರೆ, ಮೋಷನ್ಸ್ಗೆ ಅಂತ ತಗೊಂಡು ಅಂದರೆ ಬೇದಿಗಳಿಗೆ ಅಂತ ತಗೊಳ್ತಕ್ಕಂಥ ಔಷಧಿಗಳೇ ಬೇರೆ.
ಅದಾಗದೆ ಭೇದಿ ಆಗೋದು ಬೇರೆ. ಯಾವ ರೀತಿ ಅಂತಂದರೆ ನೋಡಿ, ನೀವು ತಿಂತಕ್ಕಂಥ ಆಹಾರ ಪದಾರ್ಥಗಳು ಫುಡ್ ಪಾಯ್ಸನ್ ಆಗಿ ಅದು ಭೇದಿಗಳಾಗ್ತದೆ. ಕೆಲವರಿಗೆ ರಕ್ತ ಭೇದಿಗಳಾಗ್ತದೆ, ಕೆಲವು ರೀತಿಯಲ್ಲಿ ನೀಸು ಭೇದಿಗಳು ಕೆಲವು ರೀತಿಯಲ್ಲಿ ಆಗ್ತಾ ಇರ್ತವೆ. ಅದಲ್ಲ, ಇದು ಬಂದು ತಾನಾಗಿ ಆರೋಗ್ಯವಾಗಿರ್ತಕ್ಕಂಥ ಒಂದು ವ್ಯಕ್ತಿ ಭೇದಿಗೆ ತಗೋಬೇಕು. ತಗೊಂಡಾಗ ಯಾವ ರೀತಿ ಒಂದು 10ರಿಂದ 15 ಸತಿ ಆಗೋವರೆಗೂ ಮೋಷನ್ ಆಗಬೇಕು ಪರಿಪೂರ್ಣವಾಗಿ. ಮೈಯಲ್ಲಿರ್ತಕ್ಕಂಥ ಕೆಟ್ಟ ನೀರೆಲ್ಲ ಆಚೆ ಬಂದ್ಬಿಡ್ತದೆ. ಇದರಿಂದ ಏನಾಗುತ್ತೆ ಅಂದರೆ ಹಲವು ಕಾಯಿಲೆಗಳು, ನಿಮಗಿರ್ತಕ್ಕಂಥ ಹಲವು ಕಾಯಿಲೆಗಳು ನಿಮ್ಮ ಹತೋಟಿಲಿರ್ತವೆ, ಸಮಸ್ಯೆಗಳು ಬಗೆಹರಿತಾ ಬರ್ತವೆ. ಕೆಲವರಿಗೆ ಮೋಷನ್ಸ್ ಪ್ರಾಬ್ಲಮ್ ಇರುತ್ತೆ, ಇನ್ನು ಕೆಲವರಿಗೆ ಡೈಜೆಷನ್ ಪ್ರಾಬ್ಲಮ್ ಇರುತ್ತೆ, ಇನ್ನು ಕೆಲವರಿಗೆ ಸ್ಕಿನ್ ಅಲರ್ಜಿ ಪ್ರಾಬ್ಲಮ್ ಇರುತ್ತೆ. ಈ ಥರ ಸ್ಕಿನ್ ಅಲರ್ಜಿ ಪ್ರಾಬ್ಲಮ್ಗಳಿರ್ತಕ್ಕಂಥವ್ರು ಆಗ್ಬೋದು, ಯಾರೇ ಆಗಿರಲಿ, ಪ್ರತಿಯೊಬ್ಬರು 6 ತಿಂಗಳಿಗೊಂದು ಸರಿ ಆಗಲಿ ಇಲ್ಲ ವರ್ಷಕ್ಕೊಂದು ಸರಿ ಆಗಲಿ ಪರಿಪೂರ್ಣವಾಗಿ ಮೋಷನ್ಸ್ ತಗೊಂಡು ಹೊಟ್ಟೆ ಶುದ್ಧಿ ಮಾಡ್ಕೊಳ್ಳೋದು ತುಂಬ ಉತ್ತಮ. ಇದನ್ನು ಹೊಟ್ಟೆ ಶುದ್ಧೀಕರಣ ಏನಂತ ಕೇಳ್ತಾರೆ ಅಂತಂದರೆ ನೋಡಿ, ನಮ್ಮ ಮನೆಯ ಮುಂದೆ ಇರ್ತಕ್ಕಂಥ ಒಂದು ಸಂಪು, ನೀರಿನ ಸಂಪು ಇದೆಯಲ್ಲ, ನೀರಿನ ಟ್ಯಾಂಕು, ಅದು 6 ತಿಂಗಳಿಗೋ ವರ್ಷಕ್ಕೆ ಒಮ್ಮೆ ಶುದ್ಧಿ ಮಾಡ್ತಾ ಇದ್ದರೆ ನೀರು ಕ್ಲೀನಾಗಿರುತ್ತೆ. ಅದೇ ಒಂದು 6 ತಿಂಗಳು ವರ್ಷನ ಬಿಟ್ಟುಬಿಟ್ಟು ಅಂದ್ಕೊಳ್ಳಿ, ಒಳಗಡೆ ಎಲ್ಲ ಪಾಚಿ ಕಟ್ಕೊಂಡ್ಬಿಡ್ತದೆ. ಬರೀ ನೀರಿರ್ತಕ್ಕಂಥ ಸಂಪೆ ಅಷ್ಟು ಗಲೀಜಾಗಿದ್ದಾಗ ನಮ್ಮ ದೇಹದಲ್ಲಿ ಉಪ್ಪು, ಹುಳಿ, ಖಾರ, ಸಿಹಿ, ಕಹಿ ಇವೆಲ್ಲ 6 ರುಚಿಗಳನ್ನು ತಿಂದು ನಮಗೆ ಪಿಜ್ಜಾ, ಬರ್ಗರ್ ಬಹಳಷ್ಟು ಕುರುಕು ತಿಂಡಿಗಳನ್ನೆಲ್ಲ ತಿಂತಾ ಇರ್ತೀವಿ. ಅದರ ಜೊತೆಗೆ ಕೆಟ್ಟ ಚಟಗಳು ಬೇರೆ. ಇವನ್ನೆಲ್ಲ ಮಾಡಿಕೊಂಡಾಗ ಹೊಟ್ಟೆ ಒಳಗಡೆ ಎಷ್ಟು ಡಸ್ಟ್ ಇರುತ್ತೆ ಅಂತೇಳಿ ಸ್ವಲ್ಪ ಯೋಚನೆ ಮಾಡಿ. ನಾವು ಮಕ್ಕಳಿದ್ದಾಗ ಬೇಸಿಗೆ ಬಂದ ಕೂಡಲೇ ನಮ್ಮ ತಾಯಂದ್ರೆ ಏನು ಮಾಡೋರು ಅಂದರೆ, ಇವನಿಗೆ ಹೊಟ್ಟೆ ಶುದ್ಧಿ ಕೊಡಬೇಕಪ್ಪ ಅಂತೇಳಿ ಕೊಟ್ಬಿಡೋರು. ಹರಳೆಣ್ಣೆ ಕುಡಿಸೋದು ಇಲ್ಲ ಯಾವುದೋ ಒಂದು ಮಾತ್ರೆ ಗೀತ್ರೆ ತಂದು, ನಮ್ಮೂರಲ್ಲಿ ನಾಟಿ ಔಷಧಿಗಳಿರೋರು, ಅವ್ರ ಹತ್ರ ಹೋಗ್ಬಿಟ್ಟು ತಗೊಬಂದು ಕೊಟ್ಟು ರೆಡಿ ಮಾಡಿಬಿಡೋರು. ಆ ಒಂದು ದಿನ ಪೂರ್ತಿ ಮೋಷನ್ ಆಗೋದ್ಮೇಲೆ ಆವತ್ತೆಲ್ಲ ಸಪ್ಪೆ ಊಟ ತಿನ್ಕೊಂಡು ಜೀವನ ಮಾಡಬೇಕು. ಮಾರನೇ ದಿನದಿಂದ ಮತ್ತೆ ಉಪ್ಪು ಖಾರ ಕೊಡ್ತಾಯಿದ್ವಿ. ಆವಾಗ ಮತ್ತೆ 6 ವರ್ಷದವರೆಗೂ ನಮ್ಮ ಆರೋಗ್ಯ ಸೂಪರಾಗಿರೋದು. ಆದರೆ ಈಗೇನಾಗಿದೆ ಅಂದರೆ, ಈಗಿನ ಬರ್ತಾ ಇರ್ತಕ್ಕಂಥ ಮಕ್ಕಳಿಗೆ ಬೇದಿ ಕೊಟ್ಟಿದ್ದೀರನಪ್ಪ ಅಂತ ದೊಡ್ಡವ್ರಿಗೆ ಗೊತ್ತಿಲ್ಲ, ಇನ್ನು ಚಿಕ್ಕವ್ರಿಗೆ ಗೊತ್ತಾಗುತ್ತೆ ಹೇಳಿ. ಫಸ್ಟು ಹೊಟ್ಟೆ ಶುದ್ಧಿ, ಉದರ ಶುದ್ಧಿ ಆಗಲೇಬೇಕು. ಹೊಟ್ಟೆ ಪರಿಪೂರ್ಣವಾಗಿ ಶುದ್ಧಿಯಾಗಿಟ್ಕೊಂಡ್ರೆ ತುಂಬ ಒಳ್ಳೆಯದಾಗಿರ್ತದೆ. ಇದರಲ್ಲಿ ಕೆಲವು ನೀವಾಗಿ ನೀವು ಬೇದಿಗೆ ಮನೆಗಳಲ್ಲಿ ಮಾಡ್ಕೊಳ್ತಕ್ಕಂಥ ಒಂದು ರೆಮಿಡೀಸ್ ಕೆಲವು ಹೇಳ್ತೀನಿ. ಅದರ ಜೊತೆಗೆ ನಾವು ಮಾಡ್ತಕ್ಕಂಥ ಮೆಡಿಷನ್ಸು ಯಾವ ರೀತಿ ಇರುತ್ತೆ ಅಂತಲೂ ತೋರಿಸ್ಕೊಡ್ತೀವಿ. ಮೊದಲನೇದಾಗಿ ಮನೆಯಲ್ಲಿ ಹರಳೆಣ್ಣೆ ಅಂತ ಕರಿತೀವಿ. ಹರಳೆಣ್ಣೆನ ಏನು ಮಾಡ್ತೀರಾ ಅಂತಂದರೆ, ಉಗುರು ಬೆಚ್ಚಗೆ ಒಂದು 2 ಚಮಚೆಯಷ್ಟು ಉಗುರು ಬೆಚ್ಚಗೆ ಕಾಯಿಸ್ಕೊಳ್ಳಿ. ಕಾಯಿಸ್ಬಿಟ್ಟು ಅದರಲ್ಲಿ ಒಂದು 4-5 ಹನಿಯಷ್ಟು ಶುಂಠಿ ರಸನ, ಹಸಿ ಶುಂಠಿ ರಸನ ಹಿಂಡ್ಬಿಟ್ಟು ಅದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಲಿ, ಅಂದರೆ 5 ಗಂಟೆ ಟೈಮಲ್ಲಿ ಆಗ್ಬೋದು ಅಥವಾ ರಾತ್ರಿ ಮಲಗಬೇಕಾದ್ರೆ ಆಗ್ಬೋದು, ತಗೊಂಬಿಟ್ರೆ ಬೆಳಗ್ಗೆ ಎದ್ದು ಕೂಡಲೇ ಸಾಫಿಯಾಗಿ ಮೋಷನ್ ಆಗ್ಬಿಡ್ತದೆ. ಅದರ ಜೊತೆಗೆ ಬೇದಿ ಸೊಪ್ಪು ಅಂತ ಮೊದಲು ಚಿಕ್ಕ ಮನೆಗಳಲ್ಲಿ ಹೊಲಗಳಲ್ಲಿ ಕೊಡೋರು, ಹಳ್ಳಿಗಳ ಕಡೆ ಬೇದಿ ಸೊಪ್ಪು ಅಂತ ಕಿತ್ತರೆ ಹಾಲು ಬರ್ತತೆ, ಅದನ್ನು ಬೇದಿ ಸೊಪ್ಪು ಅಂತಲೇ ಕರೆಯೋರು. ಆ ಬೇದಿ ಸೊಪ್ಪನ್ನ ನೈಟಲ್ಲಿ ಎಳ್ಳೆಣ್ಣೆ ಹಾಕ್ಬಿಟ್ಟು ಬೇಯಿಸ್ಬಿಟ್ಟು ಚಟ್ನಿ ಥರ ಮಾಡಿಕೊಟ್ಬಿಟ್ರೆ ಬೆಳಗ್ಗೆ ಅಷ್ಟೊತ್ತು ಸಾಫಿಯಾಗಿ ಭೇದಿ ಆಗ್ಬಿಡೋದು. ಈ ರೀತಿ ಬಹಳಷ್ಟು ರೀತಿಯಲ್ಲಿದ್ದಾವೆ. ಇದನ್ನು ತಗೊಂತ ಬಂದರೆ ನಿಮ್ಮಲ್ಲಿರ್ತಕ್ಕಂಥ ಎಂಥ ದೊಡ್ಡ ರೋಗಗಳಿದ್ರು, ಎಂಥ ದೊಡ್ಡ ಸಮಸ್ಯೆಗಳಿದ್ರು ಅರ್ಧಕ್ಕೆ ವಾಸಿ ಆಗ್ತದೆ. ಆಲ್ಮೋಸ್ಟ್ ಹೊಟ್ಟೆ ಶುದ್ಧಿ ಆಯಿತು ಅಂದರೆ ಅರ್ಧ ರೋಗ ವಾಸಿ ಆದಂಗೆ. ಇನ್ನು ಕೆಲವರಿಗೆ ಪ್ಯಾರಾಲಿಸಿಸ್ ಆಗ್ತಾ ಇರ್ತದೆ. ಪ್ಯಾರಾಲಿಸಿಸ್ ಆಗಿರ್ತಕ್ಕಂಥವ್ರು ಯಾವ ರೀತಿ ಅಂದರೆ, ಅವ್ರ ಮೈಯಲ್ಲಿ ಆಲ್ರೆಡಿ ರಕ್ತ ಸಂಚಾರ ಸರಿಯಾಗಿ ಆಗದೆ ಬಹಳಷ್ಟು ರೋಗಗಳು ಬಂದು ಕಾಯ್ತಾ ಇರ್ತವೆ. ಅವ್ರಿಗೆ ಪ್ಯಾರಾಲಿಸಿಸ್ ಆದಾಗ ಆ ಮೋಷನ್ಸ್ ಕೊಟ್ಟು ನಾವು ಹೊಟ್ಟೆ ಶುದ್ಧಿ ಮಾಡ್ತಾ ಇದ್ವಿ ಅಂದ್ಕೊಳ್ಳಿ, ಕಂಪಲ್ಸರಿ ಆ ಪ್ಯಾರಾಲಿಸಿಸ್ಸು ಸರಿ ಹೋಗ್ತದೆ. ಯಾಕಂದರೆ ಇನ್ನು ಇದರಲ್ಲಿ ಒಂದು ಪದ್ಧತಿ ಇದೆ. 15 ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ನಮ್ಮ ಕಡೆಯಿಂದ ಮೆಡಿಸಿನ್ ಸಿಗ್ತದೆ. ಇನ್ನು 15 ವರ್ಷ ಒಳಪಟ್ಟ ಮಕ್ಕಳಿಗೆ ಹರಳೆಣ್ಣೆ ಕೊಟ್ಟರೆ ತುಂಬ ಉತ್ತಮ. 50ರಿಂದ 60 ವರ್ಷ ಮೇಲ್ಪಟ್ಟವರಿಗೆ ಈ ಬೇದಿ ಮೋಷನ್ಸ್ಗೆಲ್ಲ ಕೊಡಬಾರ್ದು. ಯಾವುದಂದ್ರೆ ಅದಕ್ಕಾದ್ರೆ ಫ್ರೀ ಮೋಷನ್ಸ್ ಅಂತ ಕೆಲವಿರ್ತವೆ, ಅದು ವೈದ್ಯನ ಒಂದು ಸಮ್ಮುಖದಲ್ಲಿ ಕೊಡ್ತಕ್ಕಂಥದ್ದು. ಈ ವೈದ್ಯನ ಏನು ಮಾಡ್ತಾನೆ ಅಂದರೆ ಈ ರೋಗಿಗೆ ಈ ಔಷಧಿ ಕೊಡಬಹುದಾ ಬೇಡವಾ ಅನ್ನೋದನ್ನು ತಿಳುವಳಿಕೆಯಿಂದ ಕೊಡ್ತಕ್ಕಂಥದ್ದು. ಅಕಸ್ಮಾತ್ ತುಂಬ ವಯಸ್ಸಾಗಿರ್ತಕ್ಕಂಥವ್ರಿಗೆ ಬೇದಿ ಕೊಟ್ವಿ ಅಂದ್ಕೊಳ್ಳಿ, ಸುಧಾರಿಸ್ಕೊಳ್ಳೋಕ್ಕಾಗಲ್ಲ ಅವರು, ಅದನ್ನು ನೋಡ್ಕೋಬೇಕು.